ವೀರಶೈವ ಲಿಂಗಾಯತ ಬೇರೆ ಬೇರೆ ಹೇಗೆ? ಇದನ್ನು ಕೆಲವು ಜನ ಎರಡು ಒಂದೇ ಅಂತ, ಅದಕ್ಕೆ ಕಾರಣವೇನು?
ಈ ಪ್ರಶ್ನೆಗೆ ನಮ್ಮ ಗದಗಿನ ಸನ್ನಿಧಿಯವರು ಉತ್ತರ ಕೊಡ್ತಾರಮ್ಮ, ಕೇಳಿ.
ಮೊದಲನೇ ಪ್ರಶ್ನೆ ನಮ್ಮ ಲಿಂಗಾಯತ ಧರ್ಮಕ್ಕೆ ಸಂಬಂಧಪಟ್ಟಿರುವಂಥದ್ದು. ಆ ಮಗು ಆ ವಿಷಯದಲ್ಲಿ ತಿಳುವಳಿಕೆಯನ್ನು ಪಡೀಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಕೇಳಿರುವಂತಹ ಪ್ರಶ್ನೆ. ನಮ್ಮ ದೇಶದಲ್ಲಿ ಬಹಳಷ್ಟು ಧರ್ಮಗಳಿದಾವೆ. ಈ ಧರ್ಮಗಳಲ್ಲಿ ಎರಡು ಪ್ರಕಾರಗಳನ್ನು ನಾವು ಮಾಡ್ತೀವಿ. ಕೆಲವು ವೈದಿಕ ಧರ್ಮಗಳು, ಇನ್ನು ಕೆಲವು ಅವೈದಿಕ ಧರ್ಮಗಳು. ವೇದಗಳನ್ನು ಒಪ್ಪುವಂತಹ ಧರ್ಮಗಳು ಬೇರೆ, ವೇದಗಳಲ್ಲಿರುವಂತಹ ವಿಷಯಗಳನ್ನು ಒಪ್ಪದೇ ಇರುವಂತಹ ಧರ್ಮಗಳು ಬೇರೆ. ವೇದಗಳಲ್ಲಿರುವಂತಹ ವಿಷಯಗಳನ್ನು ಒಪ್ಪದೇ ಇರುವಂತಹ ಧರ್ಮಗಳಲ್ಲಿ ಜೈನ, ಬೌದ್ಧ, ಸಿಖ ಮತ್ತು ಲಿಂಗಾಯತ ಧರ್ಮ. ಈ ಲಿಂಗಾಯತ ಧರ್ಮವನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸ್ಥಾಪಿಸಿರುವಂತಹದ್ದು. ಇನ್ನು ವೈದಿಕ ಧರ್ಮಗಳಲ್ಲಿ ಶೈವ, ವೈಷ್ಣವ ಪಂಥಗಳು ಇರುವುದನ್ನು ನಾವೆಲ್ಲ ನೋಡ್ತೀವಿ. ಆ ಶೈವದ ಶಾಖೆ ವೀರಶೈವ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿದ ಮೇಲೆ ಬೇರೆ ಬೇರೆ ಧರ್ಮದ ಜನ ಬಂದು ಇದರಲ್ಲೆಲ್ಲ ಈ ಧರ್ಮದ ಪ್ರಭಾವಕ್ಕೊಳಗಾಗಿ ಈ ಧರ್ಮವನ್ನು ಸ್ವೀಕರಿಸಿರುವಂತಹದ್ದು ಇತಿಹಾಸದಲ್ಲಿ ನಾವು ತಿಳಿದುಕೊಳ್ಳುವಂಥ ವಿಷಯ. ಹಾಗೆ ಶೈವದ ಶಾಖೆಯ ವೀರಶೈವರು ಕೂಡ ಲಿಂಗಾಯತ ಧರ್ಮದಲ್ಲಿ ಬಸವಣ್ಣನವರ ಪ್ರಭಾವಕ್ಕೊಳಗಾಗಿ ಸೇರಿಕೊಂಡರು. ಸೇರಿಕೊಂಡ ಮೇಲೂ ಕೂಡ ತಮ್ಮ ಧರ್ಮದ ಅಸ್ತಿತ್ವವನ್ನು ಅವರು ಉಳಿಸಿಕೊಂಡೇ ಬಂದರು. ಆದರೆ ಲಿಂಗಾಯತರ ಎಲ್ಲ ಆಚರಣೆಗಳನ್ನು ಕೂಡ ಇವತ್ತು ಅವರು ಕೂಡ ಆಚರಿಸ್ತಾ ಇದ್ದಾರೆ. ಕೆಲವೊಂದು ವಿಷಯಗಳಲ್ಲಿ ಮಾತ್ರ ಭಿನ್ನತೆ ಇದೆ. ಹಾಗಾಗಿ ಇವತ್ತು ವೀರಶೈವ ಲಿಂಗಾಯತ ಒಂದೇ ಅನ್ನುವಂಥ ಮಾತು ಕೂಡ ಸತ್ಯ, ವೀರಶೈವ ಲಿಂಗಾಯತ ಬೇರೆ ಬೇರೆ ಅನ್ನೋದನ್ನು ಕೂಡ ಸತ್ಯ. ಯಾರು ಲಿಂಗಾಯತ ಧರ್ಮದ ಆಚರಣೆಗಳನ್ನು ತಮ್ಮಲ್ಲಿ ಅಳವಡಿಸಿಕೊಂಡಿಲ್ಲ ಅವರು ಲಿಂಗಾಯತರು ಅನಿಸ್ಕೊಳ್ಳೋದು, ಅವರು ಬರೀ ವೀರಶೈವರು. ಇನ್ನು ಕೆಲವು ವೀರಶೈವರು ಲಿಂಗಾಯತ ಧರ್ಮದ ಆಚರಣೆಗಳನ್ನು ತಮ್ಮಲ್ಲಿ ಅಳವಡಿಸಿಕೊಂಡಿರುವ ಪರಿಣಾಮವಾಗಿ ವೀರಶೈವವನ್ನು ಕೂಡ ಲಿಂಗಾಯತ ಧರ್ಮದ ಒಂದು ಪ್ರಮುಖ ಅಂಗ ಅಂತ ಹೇಳಿ ಭಾವಿಸಿಕೊಂಡಿರುವಂತಹದ್ದು. ಸರ್ಕಾರಿ ದಾಖಲೆಗಳಲ್ಲೂ ಕೂಡ ಇವತ್ತು ನಾವು ಕೆಲವೊಂದು ದಾಖಲೆಗಳನ್ನು ತಂದಿದ್ದೇವೆ. ಮದ್ರಾಸ್ ಪ್ರೊವಿಡೆನ್ಸಿಯಲ್ಲಿ ಲಿಂಗಾಯತ ಧರ್ಮದ ಉಪಶಾಖೆ, ಲಿಂಗಾಯತ ಧರ್ಮದ ಪಂಗಡ ವೀರಶೈವ ಅಂತೇಳಿ ಮೂವತ್ತೆಂಟನೇ ಕ್ರಮಾಂಕದಲ್ಲಿ ಇರೋದನ್ನು ನಾವೆಲ್ಲ ನೋಡ್ತೀವಿ. ಹಾಗಾಗಿ ವೀರಶೈವರು ಕೂಡ ಲಿಂಗಾಯತರೇ, ಆದರೆ ಅವರು ಲಿಂಗಾಯತ ಉಳಿದ ಎಲ್ಲ ಜಾತಿ ಮತ ಪಂಗಡಗಳಿರುವ ಹಾಗೆ ವೀರಶೈವರು ಕೂಡ ಲಿಂಗಾಯತದ ಒಂದು ಪ್ರಮುಖವಾಗಿರುವಂಥ ಪಂಗಡ. ಲಿಂಗಾಯತವೇ ಮೂಲ ಧರ್ಮ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಳಿ.
ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ. ಮೈಕ್ ನೋಡಪ್ಪ, ನೆಕ್ಸ್ಟ್ ಕೊಡು. ಹಾಂ ಕೊಡು.
ಪೂಜ್ಯರಿಗೆ ಶರಣು ಶರಣಾರ್ಥಿ. ನನ್ನ ಹೆಸರು ಸೃಷ್ಟಿ.
ಮೈಕ್ ಸರಿ ಇಡಿಮ್ಮ.
ನನ್ನ ಪ್ರಶ್ನೆ ಏನೆಂದರೆ, ನವಜನಾಂಗವು ಬಸವ ಸಂಸ್ಕೃತಿಯಿಂದ ವಿಮುಕ್ತವಾಗುತ್ತಿದೆ. ಅನ್ಯ ದೈವದ ಭಜನೆಯಲ್ಲಿ ಪಾಲ್ಗೊಂಡಂತೆ ಬಸವ ಸಂಸ್ಕೃತಿ ಚಿಂತನೆಯಲ್ಲಿ ಪಾಲ್ಗೊಳ್ಳುತ್ತಿಲ್ಲ. ಇದಕ್ಕೆ ಪರಿಹಾರಗಳೇನು?
ಬಾಲ್ಕಿಯಪ್ಪ ಅವರೇ, ಅನ್ಯ ಸಂಸ್ಕೃತಿಯಲ್ಲಿ ತೊಡಗಿದ್ದಾರೆ ನಮ್ಮ ಯುವಕರು, ಅದಕ್ಕೆ ತಾವು.
ಅದಕ್ಕೆ ಭಾಳ ಒಳ್ಳೆಯ ಪ್ರಶ್ನೆ. ಅದಕ್ಕೆ ಮುಖ್ಯವಾದಂಥ ಪರಿಹಾರ ಏನು ಅಂದ್ರೆ, ಮಕ್ಕಳಿಗೆ, ಯುವಕರಾದವರಿಗೆ ವಚನ ಸಾಹಿತ್ಯವನ್ನು ಹೆಚ್ಚೆಚ್ಚು ಹೆಚ್ಚೆಚ್ಚು ಪರಿಚಯಿಸಬೇಕು. ಎಲ್ಲಿಯವರೆಗೆ ವಚನ ಸಾಹಿತ್ಯ, ವಚನಗಳನ್ನು ಮಕ್ಕಳಲ್ಲಿ ಅಧ್ಯಯನ ಅಧ್ಯಯನ ಮಾಡೋದು, ಆ ವಚನಗಳನ್ನ ಓದೋದು, ವಚನಗಳ ಕಂಠಪಾಠ ಸ್ಪರ್ಧೆ ಇಡೋದು, ವಚನಗಳ ಮೇಲೆ ಭಾಷಣ ಮಾಡೋದು, ವಚನಗಳ ಮೇಲೆ ರಸಪ್ರಶ್ನೆ ಇಡೋದು, ಹೀಗೆ ಹತ್ತು ಹಲವಾರು ಕ ಇಂಥ ಯೋಜನೆಗಳನ್ನ ಹಾಕ್ಕೊಂಡಿದ್ರೆ ಖಂಡಿತವಾಗಿಯೂ ಯುವಕರು ಈ ಬಸವ ಸಂಸ್ಕೃತಿಯತ್ತ ಹೊರಳೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ನಮ್ಮ ಮಕ್ಕಳು ವಚನಗಳು ಎಲ್ಲೋ ಪಠ್ಯದಲ್ಲಿ ಒಂದು ಮೂರ್ನಾಲ್ಕು ವಚನ ಇರ್ತಾವ, ಪರೀಕ್ಷೆಯಲ್ಲಿ ನಾಲ್ಕು ಸಾಲ ಬರೀತಾರ, ಅಷ್ಟಕ್ಕೆ ಸೀಮಿತ ಆಗ್ಯದ. ಆದರೆ ನಾವು ಮಕ್ಕಳಲ್ಲಿ ಆ ವಚನದ ಅಭಿರುಚಿಯನ್ನು ನಾವು ಬೆಳೆಸ್ಬೇಕು. ಎಲ್ಲಿಯವರೆಗೆ ವಚನಗಳನ್ನು ನಾವು ಮಕ್ಕಳಲ್ಲಿ ಒಂದು ಕನೆಕ್ಷನ್ ಕೊಡಂಗಿಲ್ಲ, ಆ ಮಕ್ಕಳಲ್ಲಿ ವಚನವನ್ನು ಹಾಸುಹೊಕ್ಕಾಗಿ ನಾವು ಬೆಳೆಸಂಗಿಲ್ಲ, ಅಲ್ಲಿ ತನಕ ಇವತ್ತು ಲಿಂಗಾಯತ ಸಮಾಜನೂ ಭಿನ್ನ ಆಚರಣೆಗಳಿಗೆ ಹೋಗಿದ್ದು ವಚನಗಳಿಂದ ದೂರ ಆಗಿದ್ದೇ ಮುಖ್ಯ ಕಾರಣ. ವಿದ್ಯಾರ್ಥಿಗಳಿಗೂ ಬಸವ ಸಂಸ್ಕೃತಿ ಬಿಟ್ಟು ಅನ್ಯ ಸಂಸ್ಕೃತಿ ಹೋಗಲಿಕ್ಕೆ ಮುಖ್ಯ ಕಾರಣ ವಚನಗಳನ್ನು ನಾವು ಹತ್ತಿರ ಹತ್ತಿರ ಹೋಗಲಾರ್ದೆ ಮುಖ್ಯ ಕಾರಣ. ಆ ದೃಷ್ಟಿಯಿಂದ ನಾವೆಲ್ಲರೂ ಹಿರಿಯರಾದವರು, ಮಠಾಧಿಪತಿಗಳಾದವರು ಮತ್ತು ಬಸವ ಸಂಘಟನೆಯವರು ಆ ಮಕ್ಕಳಲ್ಲಿ ವಚನಗಳ ಅಭ್ಯಾಸವನ್ನು ಹೆಚ್ಚೆಚ್ಚು ಮಾಡಿದ್ರೆ ಖಂಡಿತವಾಗಿಯೂ ಬಸವ ಸಂಸ್ಕೃತಿ ಅಂತ ಅವರು ವಾಲ್ತಾರ ನನ್ನ ಅನಿಸಿಕೆ.
ಮುಂದಿನ ಪ್ರಶ್ನೆ ಮಕ್ಕಳು ಕೇಳಪ್ಪ, ಕೇಳಕಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮ ಪೂಜ್ಯರಿಗೂ ಶರಣು ಶರಣಾರ್ಥಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ದೀಪಕ್ ನರಸನ್ನವರ್. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಚಿಕ್ಕೋಪ್ ಬಂದಿದ್ದೇನೆ. ನಾನು ನಾನು ನಾ ಇಳಕಲಜ್ಜವರು ನನಗೊಂದು ಆಶೀರ್ವಾದ ಮಾಡಿದ್ದರು, ನೀನು ಮುಂದೆ ದೊಡ್ಡ ಸ್ವಾಮೀಜಿ ಆಗುತ್ತೀಯ ಎಂದು ಇದನ್ನು ಆಶೀರ್ವಾದ ಮಾಡಿದ್ದರು.
ಪ್ರಶ್ನೆ. ಹಾ, ಪ್ರಶ್ನೆ
ಪ್ರಶ್ನೆ ಏನ?
ಪ್ರಶ್ನೆ ಪ್ರಶ್ನೆ
ಪ್ರವಾಸ ಮಾಡಿ ಬಂದ್ರು ಈ ಪ್ರಶ್ನೆ ಯಾವ ಜಿಲ್ಲೆಯಲ್ಲೂ ಬಂದಿಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಬಂದಿದೆ.
ಹೌದು.
ಆ ದೃಷ್ಟಿಯಿಂದ ನೀನು ಸ್ವಾಮೀಜಿ ಆಗು, ಎಲ್ಲ ಗುರುಗಳ ಕರುಣೆ ನಿನ್ನ ಹಿಂದೆ ಇರ್ತದ, ನಿನ್ನ ಬೆಂಬಲ ಇರ್ತದ ಅಂತ ನಾನು ನಿನಗೆ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ.
ಆಯ್ತು ನೋಡಪ್ಪ, ನಿನ್ಗೆ ಹೇಳ್ಬಿಟ್ರೆ ನೋಡಿ ರೆಡಿ ಆದ ಈಗ ಸಿದ್ಧ ಆಗ್ಬಿಡ್ಬೇಕು ನೀನು. ಹಾ, ಪ್ರಶ್ನೆ ಕೇಳಪ್ಪ ಮುಂದಿಂದು.
ನೀನು ನಿವಾಸಿ ಆಗ್ಯದ ಆ ಭಾಗದಾಗ ನಿನಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ತೀವಿ, ಜೊತೆಗೆ ಸ್ವಾಮಿ ಆಗ್ಲಿಕ್ಕೆ ಏನೇನು ಸಂಸ್ಕಾರ ಬೇಕು ಅದನ್ನು ನಾವು ಕೊಡ್ತೀವಿ.
ಅದನ್ನೆಲ್ಲ ಕೊಡ್ತೀವಿ. ಹೌದೌದು, ಭಾಗ್ಯದ ಬಾಗಿಲ ತೆರಿ ತಪ್ಪಿ ನಿಂದು ಇವತ್ತ. ಹಾ, ಮುಂದಿನ ಪ್ರಶ್ನೆ.
ನನ್ನ ಹೆಸರು ಸೃಷ್ಟಿ
ಇಲ್ಲಿ ಮುಂದೆ ಬರಮ್ಮ, ಅವ್ರಿಗೆ ಕಾಣ್ಬೇಕು ಗುರುಗಳಿಗೆ. ಸ್ವಲ್ಪ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ಹಾ, ಕೇಳಿದೆ.
ನನ್ನ ಹೆಸರು ಸೃಷ್ಟಿ ಅಂಗಡಿ. ನಾನು ಮೊದಲನೆಯದಾಗಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪೂಜ್ಯರಿಗೆ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಸೃಷ್ಟಿ ಅಂಗಡಿ. ನಾನು ಎಸ್ ಎಸ್ ಪಿ ಯು ಕಾಲೇಜಿನ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿನಿ. ನನ್ನ ಪ್ರಶ್ನೆ ಏನಂದರೆ, ಈ ಹಿಂದೆ ಹಾವನೂರು ಆಯೋಗ ಮತ್ತು ವೆಂಕಟಸ್ವಾಮಿ ಆಯೋಗಗಳು ಬಂದು ಲಿಂಗಾಯತ ಧರ್ಮವನ್ನು ಛಿದ್ರ ಛಿದ್ರ ಮಾಡಿದ್ವು. ಇದರಿಂದ ಲಿಂಗಾಯತ ಧರ್ಮದ ಉಪಪಂಗಡಗಳು ಮೀಸಲಾತಿ ಸಲುವಾಗಿ ತಮ್ಮ ತಮ್ಮ ನಡುವಿನ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದೈತ್ರಿ. ಹಾಗಾಗಿ ಇನ್ನು ಮುಂದೆ ಬರುವಂಥ ಜಾತಿ ಗಣತಿ ಕಾಲಮ್ನಲ್ಲಿ ನಾವು ಏನಂತ ನೋಂದಾಯಿಸ್ಬೇಕ್ರಿ?
ಸಾಣೆಹಳ್ಳಿ ಅಜ್ಜವ್ರು ಹೇಳ್ತಾರೆ.
ನಾವೆಲ್ಲರೂ ಲಿಂಗಾಯತರು ಅನ್ನುವಂಥ ಭಾವನೆ ಮೊದಲು ನಮಗೆ ಬಂದರೆ ಯಾರು ಎಷ್ಟೇ ನಮ್ಮನ್ನು ದಾರಿ ತಪ್ಪಿಸಿದ್ರು ಕೂಡ ನಾವು ದಾರಿ ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಲ್ಲಿ ತೀರ್ಮಾನ ಆಗಿದೆ, ಯಾರು ಬಸವ ತತ್ವವನ್ನು ಅಪ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು. ಜಾತಿಯ ಕಾಲಂ ಅಂತ ಒಂದಿರುತ್ತೆ, ಅದರಲ್ಲಿ ಅವರವರ ಉಪಪಂಗಡಗಳ ಹೆಸರನ್ನು ಬರೆಸ್ಬೇಕು. ಇನ್ನು ಅದನ್ನು ಬಿಟ್ಟು ಬೇರೆ ಏನನ್ನೂ ಬರೆಸಬಾರ್ದು ಅಂತ ಹೇಳಿ ನಮ್ಮ ಕರಪತ್ರಗಳಲ್ಲೂ ಇದೆ. ಹೀಗೆ ಹೋದಲ್ಲಿ ಬಂದಲ್ಲಿ ಕೂಡ ಆ ಮಾತುಗಳನ್ನು ಪುನರುಚ್ಚಾರ ಮಾಡಲಾಗ್ತಾ ಇದೆ. ಹಾಗಾಗಿ ನಾವು ನಿಮಗೆಲ್ಲರಿಗೂ ಹೇಳುವಂಥದ್ದು, ಮುಂಬರುವ ಜನಗಣತಿಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸ್ರಿ. ಭಾಳ ಜನ ಮತ್ತೆ ಪ್ರಶ್ನೆ ಮಾಡ್ತಾರೆ,
ಹ್ಮ್
ಅಲ್ಲಿ ಲಿಂಗಾಯತ ಅಂತ ಧರ್ಮನೇ ಇಲ್ವಲ್ಲ, ಏನು ಮಾಡೋದು ಅಂತ. ಅದಕ್ಕೆ ಅಲ್ಲಿ ಇತರೆ ಅಂತ ಒಂದು ಕಾಲಮ್ ಇದೆ. ಹನ್ನೊಂದನೇ ಹನ್ನೊಂದರ ಹನ್ನೊಂದನೇ ಕ್ರಮಾಂಕದಲ್ಲಿ ಇತರೆ ಅಂತ ಇದೆ. ಆ ಇತರೆ ಅನ್ನುವಲ್ಲಿ ಲಿಂಗಾಯತ ಅಂತ ಸ್ಪಷ್ಟವಾಗಿ ನೀವು ನಮೂದಿಸ್ಬೇಕು. ಅವ್ರು ಏನು ಬರ್ಕೊಳ್ತಾರೆ ಅನ್ನೋದನ್ನು ನೀವು ನೋಡಬೇಕು. ಕೆಲವು ಸಾರಿ ಅವ್ರು ಏನೋ ಬರೆದು ನೀವು ಹೇಳಿದ್ದೇ ಬರೆದು ಬಿಟ್ಟಿದ್ದೇವೆ ಅಂತ ಹೇಳ್ಬೋದು. ನೀವು ಸ್ಪಷ್ಟವಾಗಿ ಅದರಲ್ಲಿ ನೋಡಿ ಲಿಂಗಾಯತ ಅಂತ ಬರೆದಿದ್ರೆ ಮಾತ್ರ ಒಪ್ಪಿಗೆಯನ್ನು ಕೊಡಬೇಕು. ಇನ್ನು ಬ ಜಾತಿ ಕಾಲಂನಲ್ಲಿ ನಿಮ್ಮ ಉಪಪಂಗಡಗಳು ಯಾವುದವೋ ಅವುಗಳನ್ನು ನೀವು ಬರೆಸಿ.
ಆಯ್ತು, ಮುಂದಿನ ಪ್ರಶ್ನೆ.
ತಂಡಿ, ನಾನು ವಿದ್ಯಾರ್ಥಿ ಪ್ರಸಾದ ನಿಲಯ ಮಾರುತಿಗಲ್ಲಿ ಬೆಳಗಾವಿಯಿಂದ ಬಂದಿದ್ದೇನೆ. ಬಸವ ಸಂಸ್ಕೃತಿಯಲ್ಲಿ ಅಂತರ್ಜಾತಿ ವಿವಾಹ ಬಗ್ಗೆ, ಅಂತರ್ಜಾತಿ ವಿವಾಹವನ್ನು ಒಪ್ಪುತ್ತೀರಾ ಅಥವಾ ಇಲ್ಲವೇ ಎಂಬ ಪ್ರಶ್ನೆ ನನ್ನಲ್ಲಿದೆ.
ನಿಜಗುಣಾನಂದ ಸ್ವಾಮೀಜಿಯವರು ಉತ್ತರ ಕೊಡಬೇಕು. ನೋಡ್ರಿ, ನೀವಂದ್ರೆ ಹೆಂಗ್ ನಗ್ತಾರ ನೋಡ್ರಿ, ಯಾಕೆ ನಗ್ತಾರ ಅದು ನೀವು.
ಕೊಡ್ತಾರ.
ಒಂದು ಪ್ರಶ್ನೆ ಇದು. ಜಾತಿ ಇರೋದು ಒಂದೇ, ಎರಡೇ, ಒಂದು ಹೆಣ್ಣು ಒಂದು ಗಂಡು, ಇಷ್ಟೇ ಜಾತಿ ಇರೋದು. ಅಂತರ್ಜಾತಿ ಅಂತ ಒಂದಿಲ್ಲ, ಅಂತರ ಜಾತಿ ಅನ್ನೋದು ಒಂದಿಲ್ಲ. ಜಾತಿ ಇರೋದು ಒಂದು ಹೆಣ್ಣು ಒಂದು ಗಂಡು. ನಮ್ಮ ಧರ್ಮದಲ್ಲಿ ಯಾರು ಲಿಂಗವನ್ನು ಕಟ್ಟಿಕೊಳ್ತಾರೆ, ಯಾವ ಸಮುದಾಯದವರು ಸಹ ಲಿಂಗ ಕಟ್ಟಿಕೊಂಡ್ರು ಸಹ ಆ ಸಮುದಾಯದವರು ಯಾರು ಬೇಕಾದರೂ ಮದುವೆ ಆಗಬಹುದು ಅನ್ನತಕ್ಕಂಥದ್ದು ಬಸವಣ್ಣನವರ ಹನ್ನೆರಡನೇ ಶತಮಾನದ ಶಾಸನ. ಜಾತಿ ಒಳಗಡೆ ಅಂತರ್ಜಾತಿ ಅಂತಿಲ್ಲ. ಏನ್ ಮಾಡ್ತೀರಿ ನೀವು ಹುಡುಗರು, ಲವ್ ಮಾಡ್ಬಿಡ್ತೀರಿ, ಮೊಹಬ್ಬತ್ ಹೋತಾ ಹೈ ತೆರೆ ಮೇರೆ ಬೀಚ್ ಮೇ ಕೈಸಾ ಹೈ.
ಹಾ,
ಈ ಲವ್ ಮಾಡಿದ ಮೇಲೆ ಧರ್ಮ ಏನ್ ಹೇಳ್ತದಂತ ನೀವು ಕೇಳ್ತೀರಿ. ನಿಮ್ಮ ಲವ್ಗೂ ಧರ್ಮಕ್ಕೂ ಸಂಬಂಧ ಇಲ್ಲ. ಧರ್ಮ ಯಾವತ್ತೂ ಸಹ ಒಂದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲರಿಗೂ ಗೌರವನ ಕೊಟ್ಟಿರ್ತದೆ, ಅಂತರ್ಜಾತಿ ಅನ್ನತಕ್ಕಂಥದ್ದು ಇಲ್ಲ ಅನ್ನುವುದನ್ನು ಗಮನಿಸಬೇಕು.
ಆಯ್ತು, ತಮ್ಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ಕೊತೀವಿ. ಮಧ್ಯೆ ಇದ್ದಿದ್ರಲ್ಲ.
ವಿದ್ಯಾರ್ಥಿ ಗುರುಗಳೇ, ನಾನು ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ ಪ್ರಿಯಾಂಕಾ ಸುರೇಶ್ ವಗ್ಗರ್. ನಾನು ಚಂದ್ರಗಿರಿ ಮಹಿಳಾ ವಿದ್ಯಾಲಯದ ವಿದ್ಯಾರ್ಥಿನಿ. ನನ್ನ ಪ್ರಶ್ನೆ, ಪ್ರಸ್ತುತ ಎ ಐ ಕೃತಕ ಬುದ್ಧಿಮತ್ತೆ ಯುಗದಲ್ಲಿ ಮಕ್ಕಳ ಮನಸ್ಸಿನಲ್ಲಿ ಯಾವ ರೀತಿ ಆಧ್ಯಾತ್ಮಿಕ ಮೌಲ್ಯವನ್ನು ಬೆಳೆಸಬೇಕು ಮತ್ತು ಸಾಹಿತ್ಯದ ಪ್ರಜ್ಞೆಯನ್ನು ಯಾವ ರೀತಿ ಮೂಡಿಸಬೇಕು? ಇದಕ್ಕೆ ನಿಮ್ಮ ಸಲಹೆ ಗುರುಗಳೇ.
ಎ ಐ ಬಗ್ಗೆ ಕೇಳ್ತಾ ಇದ್ದಾರೆ ಆಧುನಿಕ ತಂತ್ರಜ್ಞಾನದಲ್ಲಿ ಇವತ್ತು ನಮ್ಮ ಶೇಗುಣಸಿ ಸ್ವಾಮೀಜಿಯವರು. ಬರ್ರಿ, ಮುಂದೆ ಬರ್ರಿ, ಬರ್ರಿ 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 ಬರ್ರಿ, ಬೇಗ ಬರ್ರಿ, ಈ ಕಡೆ ಬರ್ರಿ. ಶೇಗುಣಸಿ ಮಹಾಂತ ಸ್ವಾಮೀಜಿಯವರು ಅದಕ್ಕೆ ಉತ್ತರ ಕೊಡ್ತಾರೆ. ಅಲ್ಲಿ ಬರ್ರಿ ಮುಂದೆ, ಅಲ್ಲಿ ಅಲ್ಲಿ. ಹಾ.
ಈಗ ಇಡೀ ಜಗತ್ತಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಚಲನವನ್ನು ಉಂಟು ಮಾಡಿರುವಂತದ್ದು ಯಾವುದು ಅಂದ್ರೆ ಈ ಎ ಐ ಅಂತ ನಮ್ಮ.